ಎಲ್ಲೋ ಒಂದು ಕಡೆ ಮನೇಲಿ ತುಂಬ ಬೇಜಾರಾಗ್ತಿದೆ.
ಯಾಕೆ?
ಅಯ್ಯೋ, ಎಲ್ಲೋ ಒಂದ್ ಕಡೆ ಯಾಕೋ ಮನೆ ಒಳಗೆ.
ಎಲ್ಲೋ ಒಂದು ಕಡೆ ಆ ಮನೆಯಲ್ಲಿ.
ಆಮೇಲೆ ಇದು ಹೆಂಗ್ಲ ನಾವು ಮಾಡಿದ್ರು ಕಂಪ್ಲೀಟ್ ಆಗ್ತಾ ಇರ್ಲಿಲ್ಲ ಅಲ್ಲ ಅದು. ಏನ್ ಗುರು ನೀನು ಎಲ್ಲೋ ಒಂದ್ ಕಡೆ ಪದ ಬಳಸೇ ಬಿಟ್ಟಲ್ಲ ಗುರು.
ಮೈ
ಎಲ್ಲೋ ಒಂದು ಕಡೆ ಈ ಮನೆಯಲ್ಲಿ ಏನೋ ಬೇಜಾರಾಗ್ತಾ ಇದೆ ಅನ್ನೋ ಪದ ಭಾರಿ ಸುದ್ದಿ ಮಾಡ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಇದನ್ನು ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಕಡೆ ಅನ್ನೋದನ್ನು ಪ್ರತಾಪ್ ಹೆಚ್ಚಾಗಿ ಬಳಸ್ತಾರೆ. ಹಾಗೆಯೇ tukali santhosh ಕೂಡ ಇದನ್ನು ಬಳಸ್ತಾರೆ. ಈ ವಿಚಾರವನ್ನು ನಿನ್ನೆ ಫನ್ನಾಗಿ ತಗೊಂಡು ಇಡೀ ಟೀಮ್ನವರು ಪ್ಲ್ಯಾನ್ ಮಾಡಿ ತನಿಷಾ ಅವರ ಪ್ಲ್ಯಾನಲ್ಲೇನೆ ಎಲ್ಲೋ ಒಂದು ಕಡೆ ಅನ್ನುವಂಥ ಪದವನ್ನು tukali santhosh ಅವ್ರಿಗೆ ತಮಾಷೆ ಮಾಡೋದಕ್ಕೋಸ್ಕರ, tukali santhosh ಹಾಗೆ ವರ್ತೂರ್ ಸಂತೋಷ್ ಕೂತ್ಕೊಳ್ಳುವಂಥ ಜಾಗ ಬೀನ್ ಬ್ಯಾಗ್ ಮೇಲೆ ಕೂತ್ಕೋತಾರೆ ಮೇಲ್ಗಡೆ ಫ್ಲೋರ್ನಲ್ಲಿ, ಅಲ್ಲಿ ಹೋಗಿ ಎಲ್ಲರೂ ಕೂಡ ಅವ್ರಿಗೆ ಒಂದು ಫನ್ ಮಾಡೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡಿದರು. ಇದು ಸೂಪರಾಗಿತ್ತು. ಎಲ್ಲರೂ ಕೂಡ ಎಲ್ಲೋ ಒಂದು ಕಡೆ ಈ ಮನೇಲಿ ಬೇಜಾರಾಗ್ತಿದೆ ಅಂತ ಹೇಳ್ಕೊಳ್ತಾ ಒಬ್ಬೊಬ್ಬರಾಗಿ ತುಕಾಲಿ ಹಾಗೂ ವರ್ತೂರ್ ಇದ್ದ ಜಾಗಕ್ಕೆ ಹೋಗ್ತಾರೆ. ಮೊದ ಮೊದಲಿಗೆ ತುಕಾಲಿಗೆ ವರ್ತೂರ್ಗೆ ಇದು ಗೊತ್ತಾಗೋದಿಲ್ಲ, ಓ ಯಾರಿಗೋ ಬೇಜಾರಾಗಿರ್ಬೇಕು, ಯಾಕೋ ಏನೋ ನಡೀತಾ ಇರಬೇಕು ಅನ್ಕೋತಾರೆ. ಆಮೇಲೆ ಒಬ್ಬೊಬ್ಬರಾಗಿ ಎಲ್ಲರೂ ಮನೆಯವರೆಲ್ಲರೂ ಒಂಬತ್ತು ಜನ ಅಲ್ಲಿ ಬಂದು ಕೂತ್ಕೊಂಡ ನಂತರ ಎಲ್ಲರೂ ಬಿದ್ದು ಬಿದ್ದು ನಗ್ತಾರೆ. ಸೊ ತುಕಾಲಿ ಎಲ್ಲೋ ಒಂದು ಕಡೆ ಇಲ್ಲಿ ಕುರಿ ಆಗ್ಬಿಟ್ರು ಅಂತ ಹೇಳಿ ತಮಾಷೆ ಮಾಡ್ತಾರೆ. ಒಟ್ಟಾರೆ ಮನೆಯಲ್ಲಿ ಯಾರನ್ನಾದರೂ ನಾವು ಕ್ಲಾರಿಟಿ ಕೊಡಬೇಕಾದಾಗ ತನಗೇನೋ ಬೇಸರ ಆಗಿದೆ ಅನಿಸಿದಾಗ ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಕಡೆ ಅನ್ನೋ ಪದವನ್ನು ತುಂಬ ಬಳಸ್ತಾ ಇರ್ತಾರೆ. ಆ ಪದವನ್ನು ಇಟ್ಕೊಂಡು ಮನೆಯವರು ಫನ್ ಮಾಡಿದ್ದು ಸಿಕ್ಕಾಪಟ್ಟೆ ಮಜಾ ಕೊಡ್ತು.